ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಾವಣಗೆರೆಯ ಶ್ರೀಮತಿ ನಾಗರತ್ನಮ್ಮ ಡಾಕ್ಟರ್ ರುದ್ರಪ್ಪನವರಿಗೆ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ಪ್ರಶಸ್ತಿ. ದಾವಣಗೆರೆಯ ಜಿಲ್ಲಾ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ನಾಗರತ್ನಮ್ಮ ಡಾಕ್ಟರ್ ರುದ್ರಪ್ಪನವರಿಗೆ ನಾಳೆ ದಿನಾಂಕ 17ರಂದು ಮೈಸೂರಿನಲ್ಲಿ ನಡೆಯುವ ಕರ್ನಾಟಕ ಯುವ ರಕ್ಷಣೆ ವೇದಿಕೆ ರಾಜ್ಯ ಸಮ್ಮೇಳನದಲ್ಲಿ ನಾಗರತ್ನಮ್ಮನವರಿಗೆ ಮಹಿಳಾ ರಂಗದಲ್ಲಿ ಗಣನೀಯ ಸೇವೆ, ಮಹಿಳಾ ಪರ ಹೋರಾಟ ಸೇವೆ ಗುರುತಿಸಿ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ನೀಡಿ ಪ್ರಶಸ್ತಿ ನೀಡಲಾಗುವುದು.
ನಮಸ್ತೆ, ನನ್ನ ಹೆಸರು ನಾಗರತ್ನಮ್ಮ. ನಾನು ಕರ್ನಾಟಕ ಯುವರಕ್ಷಣೆ ವೇದಿಕೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷಳಾಗಿ ಆಗಿದ್ದೇನೆ. ನನ್ನ ಹುಟ್ಟೂರು ಲೋಕಿಕೆರೆ. ನನ್ನ ತಂದೆ ಪರ್ಸಪ್ಪ ಮಾಸ್ಟರು, ನಮ್ಮ ತಾಯಿ ಹನುಮಮ್ಮ, ನನ್ನ ಪತಿ ಡಾಕ್ಟರ್ ಕೆ ರುದ್ರಪ್ಪ ಅವರ ಧರ್ಮಪತ್ನಿ. ನನ್ನ ಪತಿದೇವರು ಡೆಂಟಲ್ ಡಾಕ್ಟರ್ ಆಗಿದ್ದರು. ಸಂಘ ಸಂಸ್ಥೆ ಸಂಘಗಳಿಗೆ ಬರಲಿಕ್ಕೆ ನನ್ನ ತಂದೆ ಮುಖ್ಯ ಕಾರಣ. ನಮ್ಮ ತಂದೆ ರಾಜಕಾರಣಿಯಾಗಿದ್ದರು. ಪ್ರತಿಯೊಂದು ಹಳ್ಳಿಯಲ್ಲಿ ಎಲ್ಲ ಸಮಾಜ ಸೇವೆ, ಜನಗಳಿಗೆ ಭಾಳ ಒಂದು ಪ್ರೋತ್ಸಾಹ ಕೊಟ್ಟು ಮುಂದುವರಿಸಿ ಆ ಜನಗಳನ್ನು ಮುಂದುವರಿಸಿದ್ರು. ಅದೇ ರೀತಿ ನಮ್ಮ ಯಜಮಾನರು ಸಮೇತ ಅದೇ ರೀತಿಯಾಗಿ ಜನಗಳಿಗೆ ಸಹಕಾರ ಕೊಟ್ಟು, ಧೈರ್ಯ ಕೊಟ್ಟು, ದಾನ ಧರ್ಮ ಮಾಡಿ ಅವರು ಇದರಲ್ಲಿ ಮುಂದಿದ್ದರು. ನಾನು ಅದೇ ಅವರ ಇದರಲ್ಲೇ ಹಾಲ್ಯ ಮಹಿಳಾ ಸಮಾಜದಲ್ಲಿ ನಾನು ಒಬ್ಬ ನಿರ್ದೇಶಕಳಾಗಿ ಇದ್ದು ಅಲ್ಲಿ ಮತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ವಧುವರ ಅನ್ವೇಷಣೆ ಮತ್ತು ಶಾಲೆಯಲ್ಲಿ ಯಾರು ಚೆನ್ನಾಗಿ ಓದಿ ಮಾರ್ಕ್ಸನ್ನು ತಗೊಂಡು ಬರ್ತಾರೋ ಅಂಥ ಮಕ್ಕಳಿಗೆ ನಾವು ದತ್ತುವಾಗಿ ತಗೊಂಡು ಮೆಡಿಕಲ್ಗಳನ್ನು ಮಾಡಿಸಿದ್ದೀವಿ ಸ್ವಂತವಾಗಿ. ಕೆಲವೊಬ್ಬರು ಪುಸ್ತಕಗಳನ್ನು ಕೊಟ್ಟು, ಒಬ್ಬರಿಗೆ ಅವರ ಹಾಸ್ಟೆಲ್ ಸ್ಪೆಷಾಲಿಟಿ ಕೊಟ್ಟು, ಬಟ್ಟೆ ಕೊಟ್ಟು, ಸ್ವಂತವಾಗಿ ಒಬ್ಬೊಬ್ಬರ ದತ್ತುವನ್ನು ತಗೊಂಡು ನಾವು ಎಜುಕೇಷನ್ ಕೊಡಿಸಿದ್ದೀವಿ. ಇದೇ ರೀತಿ ಯಾರಿಗೆ ಏನಿಲ್ಲ ಸಮಾಜದಲ್ಲಿ ಕಂಟಕ ತೊಂದರೆ ಆಗಿದ್ದರೆ, ದುಡ್ಡಿಂದಾಗಿದ್ದರೆ, ಮದುವೆ ಆಗಿದ್ದರೆ, ಪ್ರತಿಯೊಂದರಲ್ಲೂ ನಾವು ಮುಂದುವರೆದು ಸೇವೆ ಮಾಡಿ ಹೋರಾಡಿದ್ದೀವಿ. ಅದೇ ರೀತಿ ಎಲ್ಲ ಶಾಲೆಗಳಿಗೂ, ಮಕ್ಕಳ ಹತ್ರನೂ, ಸಮಾಜದಲ್ಲಿಯೂ, ದೇವಸ್ಥಾನಗಳು, ಮಂದಿರಗಳಿಗೂ ಸಹ ಇದರಲ್ಲೂ ಹೋಗ್ಬಿಟ್ಟು ಸೇವೆ ಮಾಡಿದ್ದೀವಿ ನಾವು.
ಶ್ರೀಮತಿ ನಾಗರತ್ನಮ್ಮ ಲೋಕಿಕೆರೆಯ ಹಿರಿಯ ಶಿಕ್ಷಕ ದಿವಂಗತ ಪರಸಪ್ಪ ಹನುಮಕ್ಕನವರ ಏಕೈಕ ಪುತ್ರಿ. ತಂದೆಯ ಶೈಕ್ಷಣಿಕ ಸೇವೆ, ಗ್ರಾಮಾಭಿವೃದ್ಧಿ ಪಂಚಾಯಿತಿ ಸದಸ್ಯರಾಗಿ ಹತ್ತು ಹಲವು ಸೇವಾ ಕಾರ್ಯಗಳನ್ನು ಚಿಕ್ಕಂದಿನಲ್ಲಿ ನೋಡಿ ಅವರ ಹಾದಿಯಲ್ಲಿ ಸಾಗುತ್ತಿರುವ ನಂತರ ದಾವಣಗೆರೆಯ ಓಂ ನಮಃ ಶಿವಾಯ್ ಹಲ್ಲಿನ ಡಾಕ್ಟರ್ ಎಂದೇ ಗುರುತಿಸಿಕೊಂಡಿರುವ ಡಾಕ್ಟರ್ ರುದ್ರಪ್ಪನವರ ಕೈ ಹಿಡಿದು ಅವರು ಕೂಡ ಬಡವರು, ಶ್ರಮಿಕ ವರ್ಗದವರ ಸೇವೆ, ಬಡವರಿಗೆ ಉಚಿತ ಚಿಕಿತ್ಸೆ, ಹಿಂದುಳಿದ ಪ್ರದೇಶದಲ್ಲಿ ಕ್ಲಿನಿಕ್ ಆರಂಭಿಸಿ ಎಷ್ಟೋ ಬಾರಿ ಹಣವಿಲ್ಲದವರಿಗೆ ಉಚಿತ ಚಿಕಿತ್ಸೆ ನೀಡಿ ಓಂ ನಮಃ ಶಿವಾಯ್ ಎಂಬ ಡಾಕ್ಟರಿಂದ ಗುರುತಿಸಿಕೊಂಡಿದ್ದರು. ಡಾಕ್ಟರ್ ರುದ್ರಪ್ಪ ಶ್ರೀ ವಿದ್ಯಾವರಣ್ಯ ಯೋಗೇಶ್ವರರ ತಮ್ಮನ ಮಗನಾಗಿ ಆಧ್ಯಾತ್ಮ ಭಕ್ತಿ ಷಡಕ್ಷರಿ ಮಂತ್ರವನ್ನು ನಿತ್ಯವೂ ಪಠಿಸುತ್ತಾ ಅದನ್ನು ಅವರ ಬಳಿ ಚಿಕಿತ್ಸೆ ಬರುವ ಪೇಷಂಟ್ಗಳಿಗೂ ಕೂಡ ಓಂ ನಮಃ ಶಿವಾಯ ಚಿಕಿತ್ಸೆ ನೀಡುತ್ತಿದ್ದು ವಿಶೇಷ. ತಂದೆಯ ನಂತರ ಅವರ ಕ್ಲಿನಿಕ್ ಅನ್ನು ನಾಗರತ್ನಮ್ಮನವರ ಹಿರಿಯ ಪುತ್ರಿ ಡಾಕ್ಟರ್ ರಾಜೇಶ್ವರಿ ಮುಂದುವರಿಸುತ್ತಿದ್ದು, ದ್ವಿತೀಯ ಪುತ್ರಿ ಕೋಮಲ ಕೂಡ ಕಾಲೇಜು ಉಪನ್ಯಾಸಕಿಯಾಗಿ ಶೈಕ್ಷಣಿಕ ರಂಗದಲ್ಲಿ ಸೇವಾ ನಿರತರಾಗಿದ್ದಾರೆ. ನಾಗರತ್ನಮ್ಮ ದಾವಣಗೆರೆಯ ಅಹಲ್ಯಾಬಾಯಿ ಮಹಿಳಾ ಸಂಘ, ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ಸರಳ ವ್ಯವಹಾರ ಕಾರ್ಯಗಳನ್ನು ಕಷ್ಟದಲ್ಲಿರುವ ಎಷ್ಟೋ ಜನರಿಗೆ ಸಹಾಯ ಚಾಚಿ ಅಶಕ್ತ ಮಹಿಳೆಯರಿಗೆ ನ್ಯಾಯ ಒದಗಿಸುತ್ತಾ ಮಹಿಳಾ ಪರ ಹೋರಾಟಗಾರ್ತಿ ಕೂಡ ಆಗಿದ್ದಾರೆ. ಸದಾ ಬಡವರಿಗಾಗಿ ಶ್ರಮಿಕ ವರ್ಗಕ್ಕಾಗಿ ಹೋರಾಟ ಮಾಡುತ್ತಿರುವ ನಗರದ ಅವರ ಸೇವೆ ಗುರುತಿಸಿ ಕರ್ನಾಟಕ ಸೇವಾ ಪ್ರಶಸ್ತಿ ಬೆಳ್ಳಿ ಪದಕ ನೀಡಿ ನಾಳೆ ಮೈಸೂರಿನಲ್ಲಿ ಜರುಗುವ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಸಮ್ಮೇಳನದಲ್ಲಿ ಇವರನ್ನು ಸನ್ಮಾನಿಸಲಾಗುವುದು.
ಹೇಳ್ಬೇಕು ಡಾಕ್ಟರ್ ಹೆಂಗೆ ಹೆಂಗ್ ಬಂತು ನಿಮ್ಮ ಡಾಕ್ಟರ್ ಸೇವೆ ಹೇಳಿ.
ಡಾಕ್ಟರ್ ಕೆ ರುದ್ರಪ್ಪನವರ ಧರ್ಮಪತ್ನಿ ನಾಗರತ್ನಮ್ಮ. ನಮ್ಮ ಡಾಕ್ಟ್ರ್ ರುದ್ರಪ್ಪನವರು 50 ವರ್ಷದಿಂದ ದಂತವೈದ್ಯಕೀಯ ಕ್ಲಿನಿಕನ್ನು ತೆಗೆದು ಇಡೀ ದಾವಣಗೆರೆಯಲ್ಲಿ ಅವರ ಹೆಸರು ಓಂ ನಮಃ ಶಿವಾಯ ಅಂದರೆ ಅವ್ರ ಹೆಸರು ಎಲ್ರಿಗೂ ಗೊತ್ತಾಗುತ್ತೆ. ಇಂಥ ಡಾಕ್ಟ್ರು, ಹಲ್ಲಿನ ಡಾಕ್ಟ್ರು ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಅವರು ಪ್ರತಿಯೊಬ್ಬ ಪೇಷಂಟಿಗೂ ಸಮೇತ ಓಂ ನಮಃ ಶಿವಾಯ, ಯಾವ ಜಾತಿ ಬರಲಿ, ಎಂಥ ಜಾತಿಯವರಾಗ ಅವ್ರು ಓಂ ನಮಃ ಶಿವಾಯ ಹೇಳಿದ ಮೇಲೆ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಪ್ರತಿಯೊಬ್ಬರೂ ತುಂಬ ವಿಶ್ವಾಸದಿಂದ ಬಡವರಾಗಲಿ, ಜಾಸ್ತಿ ಬಡವರೇ ಅಲ್ಲಿ ಬರ್ತಾ ಇದ್ದಿದ್ದು ಪೇಷಂಟು. ಅಕಸ್ಮಾತ್ ಅವ್ರ ಹತ್ರನ ಊಟ ತಿಂದು ಬಂದಿಲ್ಲ ಅಂದರೆ ಅವ್ರಿಗೆ ಊಟ ಕೊಟ್ಟು, ತಿಂಡಿಯನ್ನು ಕೊಟ್ಟು, ಕಾಫಿ ಕುಡಿಸಿ, ಇಂಜೆಕ್ಷನ್ನು ಟ್ರೀಟ್ಮೆಂಟ್ ಮಾಡಿ ಕೊನೆಗೆ ಅವ್ರು ಬಸ್ ಚಾರ್ಜ್ ಇಲ್ಲ ಅಂದ್ರೆ ಹಣವನ್ನು ಕೊಟ್ಟು ಕಳಿಸ್ತಾ ಇದ್ದರು. ಅಂತಹ ವ್ಯಕ್ತಿ ಆಗಿದ್ದರು ಡಾಕ್ಟ್ರು. ಹಾಗಾಗಿ ಪ್ರತಿಯೊಬ್ಬ ಜನಗಳಲ್ಲಿ ಜನಸೇವೆ ಅವರು ಪ್ರತಿನಿತ್ಯ ಅವರು ನಿತ್ಯ ಕಾರ್ಯ ಏನು ಅಂದರೆ ಬೆಳಗಿನ ಜಾವ 3 ಗಂಟೆಯಲ್ಲಿ ಹೇಳ್ತಾಯಿದ್ರು. ಭಗವದ್ಗೀತೆಯನ್ನು ಪೂರ್ಣ ಪಾರಾಯಣ ಮಾಡಿಬಿಟ್ಟು ಮತ್ತು 5, 5:30ಯಲ್ಲಿ ಮತ್ತೆ ಅವರು ರೆಡಿಯಾಗಿ ದಾವಣಗೆರೆಯಲ್ಲಿ ಎಷ್ಟು ದೇವಸ್ಥಾನ ಇದೆ ಸುತ್ತ ಎಷ್ಟು ಮುಗಿಸ್ಕೊಂಡ್ಬಿಟ್ಟು ತಮ್ಮ ಕೆಲಸಕ್ಕೋಸ್ಕರ ತಮ್ಮ ಕ್ಲಿನಿಕ್ಕಿಗೆ ಡ್ಯೂಟಿಗೆ ಹೋಗ್ತಾಯಿದ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಪೇಷಂಟ್ಗಳನ್ನು ನೋಡಿ ಮನೆಗೆ ಬರ್ತಾಯಿದ್ರು. ಎಲ್ಲರೂ ಅವ್ರಿಗೆ ಓಂ ನಮಃ ಶಿವಾಯ ಡಾಕ್ಟ್ರು ಅಂತ ಕರಿತಾಯಿದ್ರು. ಎಲ್ರಿಗೂ ಅವ್ರ ದಾರೀಲಿ ಬಂದರು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ. ಓಂ ನಮಃ ಶಿವಾಯನ್ನ ನಾಮ ಪ್ರತಿ ಓಣಿ ಓಣಿಯಲ್ಲಿನೂ ಪ್ರತಿ ಸಣ್ಣ ಚಿಕ್ಕ ಮಕ್ಕಳಲ್ಲಿ ಮುದುಕರಿಂದ ಹಿಡಿದು ಸಣ್ಣ ಮಕ್ಕಳಿಂದನೂ ಆ ಸ್ಮರಣೆ ಬರ್ತಾಯಿತ್ತು. ಪಂಚಾಕ್ಷರಿ ಮಹಾಮಂತ್ರ ಹೇಳ್ತಾ ಇದ್ರು. ಅವ್ರ ದಾರಿಯಲ್ಲಿ ಬಂದರು ಅಂದರೆ ಓಂ ನಮಃ ಶಿವಾಯ ಅನ್ನೋರು, ಯಾರು ನಮಸ್ಕಾರ ಅಂತಿರ್ಲಿಲ್ಲ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಅಷ್ಟು ಹೆಸರುವಾಸಿ ಇದ್ದರು. ಸುತ್ತ 2-3 ಹಳ್ಳಿಲೂ ಅವರು ಕ್ಲಿನಿಕ್ ಮಾಡಿದ್ರು. ಹಾಗಾಗಿ ಬಂದಂಥ ಜನಗಳಿಗೆ ಭಾಳ ವಿಶ್ವಾಸದಿಂದ ನೋಡಿ ಇದು ಮಾಡ್ತಾಯಿದ್ರು. ಅವರು ಒಂಥರ ಸ್ವಾಮಿಗಳ ಥರ ಇದ್ದರು. ಅವರ ತಾತ ಮಹಾ ತಪಸ್ವಿಗಳು. ಆ ತಪಸ್ವಿಗಳು ಮಗನಾಗಿ ಇವರು ಸಮೇತ ಮಹಾಜ್ಞಾನಿಗಳಾಗಿದ್ದರು, ದಾನ ಧರ್ಮಿಷ್ಠರಾಗಿದ್ದರು. ಪೂಜಾ ಪುನಸ್ಕಾರಗಳನ್ನು ತುಂಬ ವಿಧಿವತ್ತಾಗಿ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲ ಜನಗಳಿಗೂ ಸೇವೆ ಮಾಡ್ತಾಯಿದ್ರು, ದಾನ ಮಾಡ್ತಾಯಿದ್ರು, ಧರ್ಮ ಮಾಡ್ತಾಯಿದ್ರು. ಭಾಳ ಎಲ್ಲರನ್ನೂ ಪ್ರೀತಿಯಿಂದ ಕಂಡು ಅವ್ರಿಗೆ ಒಳ್ಳೆ ರೀತಿಯಾಗಿ ಅವರು ಟ್ರೀಟ್ಮೆಂಟ್ ಕೊಡ್ತಾಯಿದ್ರು.
ಎಷ್ಟು ವರ್ಷದಿಂದ ನಡೀತಿತ್ತು ಮೇಡಮ್ ನಿಮ್ಮ ಆಸ್ಪತ್ರೆ?
ಅವರು 50 ಇಲ್ಲಿಗೆ ಅವರು 55ನೇ ಇಸ್ವಿಯಿಂದ ಈಗ 2023ರ 21ರವರೆಗೂ ಅವರು ಕ್ಲಿನಿಕ್ ಇದು ಮಾಡಿದರು. ಈಗ ಅವರು ನಮ್ಮನೆ 21ರಲ್ಲಿ ಅವರು ವಿಧಿವಶರಾದ್ರಿಂದ ಅವ್ರ ಮಗಳು ಡೆಂಟಲ್ ಡಾಕ್ಟ್ರು, ಇನ್ನೆರಡು ಜನ ಗಂಡು ಮಕ್ಕಳು ಡೆಂಟಲ್ ಡಾಕ್ಟ್ರು, ಒಬ್ಬ ಮಗಳು ಲೆಕ್ಚರರ್ ಆಗಿದ್ದಾಳೆ. ಬೆಂಗಳೂರಿಂದ ಬಂದುಬಿಟ್ಟು ನಮ್ಮ ತಂದೆ ಹೆಸರು ತುಂಬ ಚೆನ್ನಾಗಿದೆ ಎಂದು ಬೆಂಗಳೂರು ಕ್ಲಿನಿಕ್ ಅಂದ್ಬಿಟ್ಟು ದಾವಣಗೆರೆ ಅವ್ರ ಡ್ಯಾಡಿನ ಆಸ್ಪತ್ರೆಯನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾಳೆ. ಅವ್ರ ಡ್ಯಾಡಿ ಯಾವ ರೀತಿ ಎಲ್ಲ ಪೇಷಂಟ್ಗಳು ನೋಡ್ತಿದ್ರೋ ಅದೇ ರೀತಿ ಅವಳು ಟ್ರೀಟ್ಮೆಂಟ್ ಕೊಟ್ಕೊಂಡು ಜನಸೇವೆ, ಜನಾರ್ದನ ಸೇವೆ ಎಂದು ಮಾಡ್ತಾ ಇದ್ದಾಳೆ. ಅವಳು ದೇವರಿಗೆ ತುಂಬ ನಂಬಿ ಹಿರಿಯವರು, ಚಿಕ್ಕವರು, ದೊಡ್ಡವರು ಅಂದ್ಬಿಟ್ಟು ಅವಳಿಗೆ ಒಳ್ಳೆ ಟ್ರೀಟ್ಮೆಂಟನ್ನು ಎಲ್ರಿಗೂ ಕೊಡ್ತಾಳೆ. ಎಲ್ಲರೂ ಅವರು ನೀನೇ ರುದ್ರಪ್ಪ ಅಂತ ನಮ್ಮ ಮಗಳಿಗೆ ಹೇಳ್ತಾರೆ, ನೀವೇ ರುದ್ರಪ್ಪ ಡಾಕ್ಟ್ರು, ಅವರಷ್ಟೇ ನೀವು ಇದನ್ನು ಮಾಡ್ತೀರಿ ಅಂತ ಎಲ್ಲ ಜನ ಮೆಚ್ಚುಗೆಯನ್ನು ಕೊಟ್ಟಿದ್ದಾರೆ.
ಇವರ ಈ ಪ್ರಶಸ್ತಿಗೆ ಹಲವಾರು ಸಂಘ ಸಂಸ್ಥೆಗಳು, ಹಿತೈಷಿಗಳು, ಬಂಧುಗಳು ಶುಭ ಹಾರೈಸಿದ್ದು, ನಮ್ಮ ಚಾನೆಲ್ ವತಿಯಿಂದ ಇವರಿಗೆ ಶುಭ ಹಾರೈಕೆಗಳು. ವರದಿ ಪುರಂದರ್ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 update YouTube channel. ದಯಮಾಡಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಕಮೆಂಟ್ ಮಾಡಿ. ಧನ್ಯವಾದ.